ಅರವತ್ತು ವರ್ಷಗಳ ನಂತರ ಈ ಏಳು ಕೆಟ್ಟ ಅಭ್ಯಾಸಗಳನ್ನು ಮುಂದುವರಿಸಿದರೆ ನಿಮ್ಮ ದೇಹ ಪ್ರತಿದಿನ ದುರ್ಬಲಗೊಳ್ಳುತ್ತಾ ಹೋಗುತ್ತದೆ. ನೀವು ಅರವತ್ತಕ್ಕಿಂತ ಮೇಲ್ಪಟ್ಟವರಾಗಿದ್ದರೆ ಅಥವಾ ಮನೆಯಲ್ಲಿ ಹಿರಿಯರಿದ್ದರೆ ಈ ಮಾಹಿತಿಯನ್ನು ಕೊನೆಯವರೆಗೆ ಗಮನವಿಟ್ಟು ಓದಿ. ಅರವತ್ತರ ನಂತರ ಶಕ್ತಿ ಕೇವಲ ಊಟದಿಂದ ಬರುವುದಿಲ್ಲ. ನೀವು ಎಪ್ಪತ್ತು ವರ್ಷಗಳವರೆಗೆ ಆರೋಗ್ಯವಾಗಿ ಉಳಿಯುತ್ತೀರಾ ಅಥವಾ ರೋಗಗಳ ಸುಳಿಯಲ್ಲಿ ಸಿಲುಕುತ್ತೀರಾ ಎಂಬುದು ನಿಮ್ಮ ವಯಸ್ಸಲ್ಲ, ಬದಲಿಗೆ ನಿಮ್ಮ ಅಭ್ಯಾಸಗಳ ಮೇಲೆ ಅವಲಂಬಿತವಾಗಿದೆ. ಜೀವನದ ಅತ್ಯಂತ ನಿರ್ಣಾಯಕ ಹಂತ ಅರವತ್ತು ವರ್ಷಗಳ ನಂತರ ಆರಂಭವಾಗುತ್ತದೆ. ದೇಹದ ಕೋಶಗಳು ನಿಧಾನವಾಗಿ ಶಕ್ತಿ ಕಳೆದುಕೊಳ್ಳುತ್ತವೆ, ಸ್ನಾಯುಗಳು ದುರ್ಬಲಗೊಳ್ಳುತ್ತವೆ ಮತ್ತು ದೇಹ ವೇಗವಾಗಿ ಮುಪ್ಪು ಕಾಣುತ್ತದೆ. ಈ ಸಮಯದಲ್ಲಿ ಕೆಟ್ಟ ಅಭ್ಯಾಸಗಳು ಮುಂದುವರೆದರೆ ಮುಪ್ಪಿನ ಪ್ರಕ್ರಿಯೆಯನ್ನು ಇನ್ನಷ್ಟು ವೇಗಗೊಳಿಸುತ್ತವೆ. ಇದರಿಂದ ಕಾಲುಗಳಲ್ಲಿ ನೋವು, ನಿದ್ರೆಯ ಕೊರತೆ, ಕೀಲುಗಳಲ್ಲಿ ಬಿಗಿತ ಮತ್ತು ಮಾನಸಿಕ ದುರ್ಬಲತೆಯಂತಹ ಸಮಸ್ಯೆಗಳು ಆರಂಭವಾಗುತ್ತವೆ. ಆದ್ದರಿಂದ ದೇಹದ ಶಕ್ತಿಯನ್ನು ಕಡಿಮೆ ಮಾಡುವ ಈ ಏಳು ಅಭ್ಯಾಸಗಳನ್ನು ತಕ್ಷಣ ಬಿಡುವುದು ಅತ್ಯಗತ್ಯವಾಗಿದೆ. ಮೊದಲ ಅಭ್ಯಾಸವೆಂದರೆ ತಡರಾತ್ರಿ ಜಾಗೃತವಾಗಿ ಇರುವುದು ಅಥವಾ ಸಾಕಷ್ಟು ನಿದ್ರೆ ಹಿಡಿದುಕೊಳ್ಳದಿರುವುದು. ವಯಸ್ಸು ಹೆಚ್ಚುತ್ತಿದ್ದಂತೆ ದೇಹದ ಗುಣಪಡಿಸುವ ಸಾಮರ್ಥ್ಯ ಕಡಿಮೆಯಾಗುತ್ತದೆ ಮತ್ತು ನಿದ್ರೆಯೇ ದೇಹದ ದುರಸ್ತಿಗೆ ಮುಖ್ಯ ಸಾಧನ. ಹಿರಿಯರು ತಡರಾತ್ರಿ ಟಿವಿ ನೋಡುವುದು, ಮೊಬೈಲ್ ಬಳಸುವುದು ಅಥವಾ ದೀರ್ಘಕಾಲ ಮಾತನಾಡುವುದರಿಂದ ಮೆಲಟೋನಿನ್ ಉತ್ಪಾದನೆ ಕಡಿಮೆಯಾಗಿ ರಕ್ತದೊತ್ತಡ, ಸಕ್ಕರೆ ಮಟ್ಟ ಅಸಮತೋಲನಗೊಳ್ಳುತ್ತದೆ. ಸ್ನಾಯುಗಳು ಸರಿಯಾಗಿ ಗುಣಪಡುವುದಿಲ್ಲ. ಹೆಚ್ಚು ಆಯಾಸ, ಸ್ಮರಣಶಕ್ತಿ ದುರ್ಬಲತೆ ಮತ್ತು ದಿನದುದ್ದಕ್ಕೂ ಸುಸ್ತು ಉಂಟಾಗುತ್ತದೆ. ಇದನ್ನು ಸರಿಪಡಿಸಲು ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆ ನಡುವೆ ಮಲಗುವ ಅಭ್ಯಾಸ ಮಾಡಿಕೊಳ್ಳಿ. ಮಲಗುವ ಮೊದಲು ಮೊಬೈಲ್ ಮತ್ತು ಟಿವಿಯಿಂದ ದೂರವಿರಿ. ಬೆಚ್ಚಗಿನ ಹಾಲು ಅಥವಾ ತುಳಸಿಯ ನೀರು ಕುಡಿಯಿರಿ. ಎರಡನೆಯದು, ಬೆಳಗ್ಗೆ ಎದ್ದ ತಕ್ಷಣ ನೀರು ಕುಡಿಯದೆ ಕೆಲಸ ಆರಂಭಿಸುವುದು. ಅರವತ್ತರ ನಂತರ ಡಿಹೈಡ್ರೇಷನ್ ಬೇಗನೆ ಆಗುತ್ತದೆ. ನೀರು ಕುಡಿಯದಿದ್ದರೆ ದೇಹದಲ್ಲಿ ಕೂಡಿಕೊಂಡ ವಿಷಕಾರಕಗಳು ಹೊರಹಾಕಲ್ಪಡದೆ ಮೂತ್ರಪಿಂಡ ಸಮಸ್ಯೆಗಳು, ಜೀರ್ಣಕ್ರಿಯೆ ದುರ್ಬಲತೆ, ಮಲಬದ್ಧತೆ, ಅನಿಲ, ರಕ್ತದ ಒತ್ತಡ ಹೆಚ್ಚುವಿಕೆ, ಹೃದಯದ ಮೇಲೆ ಒತ್ತಡ ಮತ್ತು ಚಯಾಪಚಯ ಕ್ರಿಯೆ ನಿಧಾನಗೊಳ್ಳುತ್ತದೆ. ಪರಿಹಾರವಾಗಿ ಬೆಳಗ್ಗೆ ಮೊದಲ ಕೆಲಸವೇ ತಾಮ್ರದ ಪಾತ್ರೆಯಲ್ಲಿ ಇಡಲಾದ ಬೆಚ್ಚಗಿನ ನೀರು ಕುಡಿಯುವುದು. ಬಯಸಿದರೆ ಸ್ವಲ್ಪ ನಿಂಬೆ ಮತ್ತು ಜೇನುತುಪ್ಪವನ್ನು ಸೇರಿಸಿ ಕುಡಿಯುವುದು.
ಮೂರನೆಯದು, ತ್ವರೆಯಲ್ಲಿ ಅಥವಾ ಆಹಾರವನ್ನು ಸರಿಯಾಗಿ ಅಗಿಯದೆ ತಿನ್ನುವುದು. ಹಿರಿಯರಲ್ಲಿ ಹಲ್ಲುಗಳ ಸಮಸ್ಯೆ ಅಥವಾ ತೊರೆಯಿಂದಾಗಿ ಇದು ಸಾಮಾನ್ಯ. ಆದರೆ ತಪ್ಪಾಗಿ ಅಗಿದ ಆಹಾರ ಹೊಟ್ಟೆಯ ಮೇಲೆ ಒತ್ತಡ ಹೇರಿ ಜೀರ್ಣಕ್ರಿಯೆ ದುರ್ಬಲಗೊಳಿಸುತ್ತದೆ. ಪೌಷ್ಟಿಕಾಂಶಗಳು ದೇಹಕ್ಕೆ ತಲುಪದೆ ಅನಿಲ, ಆಮ್ಲತೆ, ಮಲಬದ್ಧತೆ, ತೂಕದ ಅಸಮತೋಲನ, ಕುಪೋಷಣೆ ಮತ್ತು ಸ್ನಾಯು ದುರ್ಬಲತೆ ಉಂಟಾಗುತ್ತದೆ. ಪ್ರತಿ ತುತ್ತನ್ನು ಕನಿಷ್ಠ ಇಪ್ಪತ್ತೈದರಿಂದ ಮೂವತ್ತು ಬಾರಿ ಅಗಿಯಿರಿ, ನಿಧಾನವಾಗಿ ತಿನ್ನಿರಿ ಮತ್ತು ತಿನ್ನುವಾಗ ಟಿವಿ ಅಥವಾ ಮೊಬೈಲ್ ಬಳಸದಿರಿ. ಇದು ಎಲ್ಲ ರೋಗಗಳಲ್ಲಿ ಎಪ್ಪತ್ತರಷ್ಟು ತಡೆಯುತ್ತದೆ. ನಾಲ್ಕನೆಯದು, ಬೆಳಗಿನ ಉದ್ಯಾನವನ ನಡಿಗೆಯನ್ನು ಬಿಡುವುದು. ಅನೇಕರು ಈಗ ನಡೆಯುವ ಅಗತ್ಯವಿಲ್ಲ, ದೇಹ ಆಯಾಸಗೊಂಡಿದೆ ಎಂದುಕೊಳ್ಳುತ್ತಾರೆ. ಆದರೆ ಸತ್ಯವೆಂದರೆ ನೀವು ಎಷ್ಟು ಹೆಚ್ಚು ನಡೆಯುತ್ತೀರೋ ಅಷ್ಟು ದೀರ್ಘಕಾಲ ಬದುಕುತ್ತೀರಿ. ನಡಿಗೆ ದೇಹದ ಪ್ರತಿ ನರಕ್ಕೆ ಆಮ್ಲಜನಕ ತಲುಪಿಸುತ್ತದೆ, ಕೀಲುಗಳಲ್ಲಿ ಹೊಂದಿಕೊಳ್ಳುವಿಕೆ ಉಳಿಸುತ್ತದೆ ಮತ್ತು ಮೂಳೆಗಳನ್ನು ಬಲಪಡಿಸುತ್ತದೆ. ಇದನ್ನು ಬಿಡುವುದರಿಂದ ಸ್ನಾಯು ದುರ್ಬಲತೆ, ರಕ್ತ ಪರಿಚಲನೆ ನಿಧಾನ, ಆಲಸ್ಯ, ನಿದ್ರೆಯ ಕೊರತೆ, ಮಧುಮೇಹ ಮತ್ತು ಹೃದ್ರೋಗದ ಅಪಾಯ ಹೆಚ್ಚಾಗುತ್ತದೆ. ಸುದ್ರೋ ಸೂರ್ಯೋದಯದ ನಂತರ ಮೂವತ್ತರಿಂದ ನಲವತ್ತು ನಿಮಿಷ ಹಗುರ ನಡಿಗೆ ಮಾಡಿ. ಸಾಧ್ಯವಾದರೆ ಹುಲ್ಲಿನ ಮೇಲೆ ಬರಿಗಾಲಿನಲ್ಲಿ ನಡೆಯಿರಿ. ಇದು ಕಣ್ಣುಗಳಿಗೆ, ಕಾಲುಗಳಿಗೆ ಮತ್ತು ಹೃದಯಕ್ಕೆ ಅತ್ಯುತ್ತಮ. ಐದನೆಯದು, ಹೆಚ್ಚು ಕರಿದ ಆಹಾರ ಅಥವಾ ಸಿಹಿ ಆಹಾರ ಸೇವನೆ. ಅರವತ್ತರ ನಂತರ ಜೀರ್ಣರಸಗಳ ಉತ್ಪಾದನೆಯನ್ನು ಕಡಿಮೆಯಾಗಿ ಭಾರೀ ಆಹಾರ ಜೀರ್ಣಿಸಲು ದೇಹ ಹೋರಾಡುತ್ತದೆ. ಆದರೂ ಪ್ರತಿದಿನ ಸಮೋಸ, ಪರೋಟ, ಮಿಠಾಯಿ ಅಥವಾ ಜಂಕ್ ಫುಡ್ ತಿನ್ನುವುದು ಯಕೃತ್, ಮೂತ್ರಪಿಂಡ ಮತ್ತು ಹೃದಯವನ್ನು ದುರ್ಬಲಗೊಳಿಸುತ್ತದೆ. ಕೊಲೆಸ್ಟ್ರಾಲ್, ಸಕ್ಕರೆ ಮಟ್ಟ ಹೆಚ್ಚುವಿಕೆ, ಮೂಳೆ ದುರ್ಬಲತೆ, ಕೀಲು ನೋವು ಮತ್ತು ಊತ ಉಂಟಾಗುತ್ತದೆ. ಹಗುರ, ಬೇಯಿಸಿದ, ಸರಳ ಮತ್ತು ಮನೆಯ ಆಹಾರಕ್ಕೆ ಮಾರ್ಗ ಮಾಡಿ. ಹೆಚ್ಚು ಬೇಳೆಕಾಳುಗಳು, ಸೂಪ್, ಹಣ್ಣು, ಓಟ್ಮೀಲ್ ಮತ್ತು ಹಸಿರು ತರಕಾರಿಗಳನ್ನು ಸೇರಿಸಿ. ಸಿಹಿ ಮಿಠಾಯಿಗಳನ್ನು ವಾರಕ್ಕೆ ಎರಡು ಮೂರು ಬಾರಿ ಮಿತಿಗೊಳಿಸಿ. ಆರನೆಯದು, ಪೂರ್ತಿ ದಿನ ಒಂದೇ ಜಾಗದಲ್ಲಿ ಕುಳಿತಿರುವುದು ಅಥವಾ ಮಲಗಿರುವುದು. ದೇಹಕ್ಕೆ ಚಲನೆ ಆಗುವಾಗ ಮಾತ್ರ ಆರೋಗ್ಯ ಉಳಿಯುತ್ತದೆ. ಹಿರಿಯರು ದೀರ್ಘಕಾಲ ಕುರ್ಚಿ ಅಥವಾ ಹಾಸಿಗೆಯ ಮೇಲಿದ್ದರೆ ಸ್ನಾಯುಗಳು ನಿಷ್ಕ್ರಿಯಗೊಂಡು ರಕ್ತದ ಹರಿವು ಕಡಿಮೆಯಾಗಿ ಮೊಣಕಾಲು ಬಿಗಿತ, ಕಾಲುಗಳಲ್ಲಿ ಊತ, ಸ್ನಾಯು ದುರ್ಬಲತೆ, ರಕ್ತದೊತ್ತಡ ಅಸಮತೋಲನ ಮತ್ತು ಆಲಸ್ಯ ಉಂಟಾಗುತ್ತದೆ. ಪ್ರತಿ ಮೂವತ್ತು ನಲವತ್ತು ನಿಮಿಷಗಳಲ್ಲಿ ಎದ್ದು ಎರಡು ನಿಮಿಷ ನಡೆಯಿರಿ. ಹಗುರ ಯೋಗಾಸನಗಳಾದ ತಾಡಾಸನ, ಪವನಮುಕ್ತಾಸನ, ವಜ್ರಾಸನ ಮಾಡಿ. ಟಿವಿ ನೋಡುವಾಗ ಕಾಲುಗಳನ್ನು ಅಲ್ಲಾಡಿಸಿ ರಕ್ತ ಸಂಚಾರ ಸುಗಮಗೊಳಿಸಿ. ಏಳನೆಯದು, ಚಹಾ, ಕಾಫಿ ಮತ್ತು ಮದ್ಯದ ಅತಿಯಾದ ಸೇವನೆ. ಚಹಾದಿಂದಲೇ ದಿನ ಆರಂಭಿಸುವುದು ಎಂದುಕೊಳ್ಳುವುದು ಸಾಮಾನ್ಯ. ಆದರೆ ವಯಸ್ಸು ಹೆಚ್ಚುತ್ತಿದ್ದಂತೆ ಕೆಫೆನ್ ಮತ್ತು ಮದ್ಯ ದೇಹದ ತೇವಾಂಶ, ಖನಿಜಗಳು, ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ನೀರನ್ನು ಹೀರಿಕೊಂಡು ನಿದ್ರೆಯ ಕೊರತೆ, ವೇಗದ ಹೃದಯ ಬಡಿತ, ಮೂಳೆ ಸಾಂದ್ರತೆ ಕಡಿಮೆಯಾಗಿ ಆಸ್ಟಿಯೋಪೊರೋಸಿಸ್, ಯಕೃತ್ ಮತ್ತು ಮೂತ್ರಪಿಂಡದ ಮೇಲೆ ಪರಿಣಾಮ ಬೀರುತ್ತದೆ. ದಿನಕ್ಕೆ ಕೇವಲ ಒಂದು ಬಾರಿ ಚಹಾ, ಕಾಫಿ ಕುಡಿಯಿರಿ. ಮದ್ಯ ಮತ್ತು ತಂಬಾಕನ್ನು ಪೂರ್ಣವಾಗಿ ಬಿಡಿ. ತುಳಸಿ ಚಹಾ, ಅದರಕದ ನೀರು ಅಥವಾ ತೆಂಗಿನ ನೀರು ಆಯ್ಕೆ ಮಾಡಿಕೊಳ್ಳಿ. ಬೋನಸ್ ಸಲಹೆಯಾಗಿ, ಮುಪ್ಪಿನಲ್ಲಿ ಒತ್ತಡ ಮತ್ತು ಚಿಂತೆ ಅತ್ಯಂತ ಹಾನಿಕಾರಕ. ಹಿರಿಯರು, ಮಕ್ಕಳು, ಹಣ ಅಥವಾ ಆರೋಗ್ಯದ ಬಗ್ಗೆ ಚಿಂತಿಸುವುದು ಹೃದಯ, ಮೆದುಳು ಮತ್ತು ರೋಗನಿರೋಧಕ ಶಕ್ತಿಯನ್ನು ದುರ್ಬಲಗೊಳಿಸಿ ರಕ್ತದೊತ್ತಡ, ಮಧುಮೇಹ ಹೆಚ್ಚಿಸಿ ನಿದ್ರೆಯನ್ನು ಕಸಿಯುತ್ತದೆ. ಪ್ರತಿದಿನ ಹದಿನೈದು ನಿಮಿಷ ಧ್ಯಾನ, ದೇವರ ನಾಮ ಜಪ, ಭಕ್ತಿಗೀತೆ ಅಥವಾ ಹಗುರಾದ ಸಂಗೀತ ಕೇಳಿ. ನಗುವ ಅಭ್ಯಾಸ ಮಾಡಿ, ನಗುವೇ ಉತ್ತಮ ಔಷಧ. ಹೊಸದಾಗಿ ಅಳವಡಿಸಿಕೊಳ್ಳಬೇಕಾದ ಐದು ಮುಖ್ಯ ಅಭ್ಯಾಸಗಳು. ಒಂದು, ಬೆಳಗಿನ ಬಿಸಿಲಿನಲ್ಲಿ ಕುಳಿತು ವಿಟಮಿನ್ ಡಿ ಪಡೆಯಿರಿ. ಎರಡನೆಯದು, ದಿನಕ್ಕೆ ಕನಿಷ್ಠ ಎಂಟು ಗ್ಲಾಸ್ ನೀರು ಕುಡಿಯಿರಿ. ಮೂರನೆಯದು, ಪ್ರತಿದಿನ ಒಂದು ಋತುಮಾನದ ಹಣ್ಣನ್ನು ತಿನ್ನಿರಿ. ನಾಲ್ಕನೆಯದು, ಮನಸ್ಸು ಶಾಂತವಾಗಿರಲು ಮಲಗುವ ಮೊದಲು ಫೋನನ್ನು ಸ್ವಿಚ್ ಆಫ್ ಮಾಡಿ. ಐದನೆಯದು, ಪ್ರಿಯರೊಂದಿಗೆ ಮಾತನಾಡಿ ಅಥವಾ ನಗಿ. ಅರವತ್ತರ ನಂತರ ದೇಹ ಹಿಂದಿನಂತೆ ಬಲವಾದ, ಆರೋಗ್ಯವಾದ ಮತ್ತು ಶಕ್ತಿಯುತವಾಗಿರಬೇಕಾದರೆ ಕೆಟ್ಟ ಅಭ್ಯಾಸಗಳಿಂದ ಆದಷ್ಟು ದೂರವಿರಿ. ಈ ಏಳು ಅಭ್ಯಾಸಗಳನ್ನು ಬಿಟ್ಟರೆ ನಿದ್ರೆ ಸುಧಾರಿಸುತ್ತದೆ, ಹೊಟ್ಟೆ ಸ್ವಚ್ಛಗೊಳ್ಳುತ್ತದೆ, ಕಾಲುಗಳು ಬಲವಾಗುತ್ತದೆ ಮತ್ತು ಮನಸ್ಸು ಚುರುಕಾಗುತ್ತದೆ. ಮುಪ್ಪು ಸ್ವಾಭಾವಿಕ, ಆದರೆ ದುರ್ಬಲತೆ ನಿಮ್ಮ ಅಭ್ಯಾಸಗಳ ಮೇಲೆ ಅವಲಂಬಿತವಾಗಿದೆ. ಇಂದೇ ದಿನಚರ್ಯ ಸುಧಾರಿಸಿ, ಎಪ್ಪತ್ತಲ್ಲ ತೊಂಬತ್ತು ವರ್ಷಗಳವರೆಗೂ ಆರೋಗ್ಯವಾಗಿ ಸಂತೋಷದಿಂದ ಬದುಕಿ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ಮುಂದಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.